ನಮ್ಮ ಸಂಬಂಧಿಕರೇ, ನಮ್ಮ ದಾಯಾದಿಗಳೇ ನಮ್ಮ ಜಾಗಗಳು ಅವ್ರದ್ದು ಅಂತ ಅಕ್ರಮವಾಗಿ ಬೇಲಿಗಳನ್ನು ಹಾಕುವಂಥದ್ದು, ಅಥವಾ ನಮ್ಮ ಜಾಗವನ್ನು ಒತ್ತುವರಿಯಾಗಿ ಮಾಡ್ಕೊಂಬರೋದು, ಸುಮ್ಮ ಸುಮ್ಮನೆ ಒತ್ಕೊಂಡು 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 ನಂದು ಇಲ್ಲಿ ಗಂಟ ಇದೆ ಇಲ್ಲಿ ಗಂಟ ಇದೆ ಅಂತ ಬರುವಂಥದ್ದು. ಮತ್ತು ಯಾವುದೇ ಕಾರಣಕ್ಕೂ ಆ ಜಾಗ ಜಮೀನು ಆಸ್ತಿ ಅವನಿಗೆ ದಕ್ಕಿ ಅವನು ಅದರಿಂದ ಉದ್ಧಾರ ಆಗಬಾರ್ದು ಅನ್ನುವಂತಹ ಒಂದಷ್ಟು ಹೊಟ್ಟೆ ಕಿಚ್ಚಿನ ವ್ಯವಸ್ಥೆಗಳಿಂದಾಗಿ. ಸೊ ಹೀಗಾಗಿ ಏನಾಗುತ್ತೆ, ದಾಖಲಾತಿಗಳನ್ನು ಸರಿ ಮಾಡ್ಕೊಳ್ಳೋಕ್ಕೆ ಅವ್ರನ್ನ ಕರೆದು ಕರೆದು ಹಣ್ಣುಗಾಯಿ ನೀರುಗಾಯಿ ಆಗ್ಬಿಟ್ಟಿರ್ತಾರೆ. ನಮಸ್ತೆ ವೀಕ್ಷಕರೇ, ನಾನು ನಿಮ್ಮ ಮೈಸೂರಿನ ಶ್ರೀನಿವಾಸನ್. ವೀಕ್ಷಕರೇ, ಸಾಮಾನ್ಯವಾಗಿ ಇವತ್ತೊಂದು ದಿನ ನಾನು ಹೇಳ್ತಾ ಇರತಕ್ಕಂತಹ ಮಾಹಿತಿಗಳು ಬಹಳ ಅದ್ಭುತವಾದಂಥದ್ದು. ನೋಡಿ, ಇವತ್ತು ಒಂದು ಕೂಡು ಕುಟುಂಬ ಸಂಬಂಧ, ಅಣ್ಣ ತಮ್ಮ, ಚಿಕ್ಕಪ್ಪ ದೊಡ್ಡಪ್ಪ, ಹೀಗೆ ಒಂದು ಮನೆ ಅಂದ ಮೇಲೆ ನಾನಾ ವಿಧದ ಸಂಬಂಧ, ಸೋದರ ಸಂಬಂಧ, ತಾಯಿ ಕಡೆ ಸಂಬಂಧ, ತಂದೆ ಕಡೆ ಸಂಬಂಧ, ಹೀಗೆ ನೂರೆಂಟು ಸಂಬಂಧಗಳು ಬಹಳಷ್ಟು ವಿಧದಲ್ಲಿ ನಾವು ನೋಡ್ತಾ ಇರ್ತೀವಿ. ನೋಡಿ, ಈ ಸಂಬಂಧಗಳಲ್ಲಿ ಒಂದು ಕುಟುಂಬದಲ್ಲಿ ಈ ಆಸ್ತಿಯ ಪಾಲುದಾರಿಕೆ ಅಂತ ಬರ್ತೀವಿ. ನನಗಿಷ್ಟ ಆಸ್ತಿ, ನಿನಗಿಷ್ಟ ಆಸ್ತಿ ಅಂತಕ್ಕಂಥದ್ದು. ಇವತ್ತು ನಮ್ಮ ಒಂದು ಪ್ರಾಪರ್ಟಿ ಅಕ್ಕಪಕ್ಕದಲ್ಲಿ ನಮ್ಮ ಅಣ್ಣ ತಮ್ಮಂದಿರುಗಳದೇ ಇರಲಿಕ್ಕೆ ಸಾಧ್ಯ ಆಗ್ತದೆ ಹೊರತು ಬೇರೆ ಯಾರ್ದು ಇರೋದು ಬಹಳ ಅಪರೂಪ. ಇಂತಹ ಸಂದರ್ಭಗಳಲ್ಲಿ ಇವತ್ತು ನಮ್ಮ ಜಾಗ, ಆಸ್ತಿ, ಹೊಲ, ಗದ್ದೆ, ಜಮೀನುಗಳಲ್ಲಿ ವ್ಯರ್ಥ ನಮ್ಮ ಸಂಬಂಧಿಕರೇ, ನಮ್ಮ ದಾಯಾದಿಗಳೇ ಅಕ್ರಮವಾಗಿ ಪ್ರವೇಶ ಆಗುವಂಥದ್ದು, ಅಥವಾ ನಮ್ಮ ಜಾಗಗಳು ಅವ್ರದ್ದು ಅಂತ ಅಕ್ರಮವಾಗಿ ಬೇಲಿಗಳನ್ನು ಹಾಕುವಂಥದ್ದು, ಅಥವಾ ನಮ್ಮ ಜಾಗವನ್ನು ಒತ್ತುವರಿಯಾಗಿ ಮಾಡ್ಕೊಂಬರೋದು, ಸುಮ್ಮ ಸುಮ್ಮನೆ ಒತ್ಕೊಂಡು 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 ನಂದು ಇಲ್ಲಿ ಗಂಟ ಇದೆ ಇಲ್ಲಿ ಗಂಟ ಇದೆ ಅಂತ ಬರುವಂಥದ್ದು ವ್ಯರ್ಥ ತೊಂದರೆ. ನಮ್ಮ ಪಾಡಿಗೆ ನಾವು ಬೆಳೆಯನ್ನು ಬೆಳ್ಕೊಂಡು ಜೀವನ ಮಾಡ್ತಾ ಇದ್ರೂ ಕೂಡ ತೊಂದರೆಗಳನ್ನು ಮಾಡುವಂಥದ್ದು. ಹಾಗೆ ಇವತ್ತು ಇವತ್ತು ನೀವು ಕೆಲವು ಸ್ತ್ರೀಯರಿಗೆ ತವರು ಮನೆಯಿಂದ ಸಿಗಬೇಕಾದಂತಹ ಆಸ್ತಿ ಪಾಸ್ತಿಗಳಲ್ಲಿ ತೊಂದರೆಗಳಾಗುವಂಥದ್ದು. ಅವರ ಅಣ್ಣ ತಮ್ಮ ಅತ್ತಿಗೆಯಂದಿರು, ಅಣ್ಣ ಕೊಡ್ತೀನಿ ಅಂದರೂ ಅತ್ತಿಗೆಯಂದಿರು ಕೊಡದೇ ಇರತಕ್ಕಂಥದ್ದು, ಅವ್ರಿಗೆ ಸಿಗಬೇಕಾದಂತಹ ಸ್ಥಾನ ಮಾನ ಮನ್ನಣೆ, ಅವ್ರಿಗೆ ಸಿಗಬೇಕಾದಂತಹ ಭೂಮಿಗಳಲ್ಲಿ ಜಮೀನು ಸೈಟುಗಳಲ್ಲಿ ಅನ್ಯಾಯ ಆಗ್ತಾ ಇರ್ತಕ್ಕಂಥದ್ದು. ಸೊ ಈ ರೀತಿಯಾಗಿ ಎಲ್ಲವೂ ತಮಗೇ ಬೇಕು ಅನ್ನುವಂತಹ ಕೆಟ್ಟ ದ್ವೇಷ ಭಾವಗಳಿಂದಾಗಿ ಎಲ್ಲವನ್ನೂ ನಾವೇ ಅನುಭವಿಸ್ಬೇಕು ಅನ್ನುವಂತಹ ದುಷ್ಟ ಒಂದಷ್ಟು ಕ್ರೂರ ಮನಸ್ಥಿತಿಗಳಿಂದಾಗಿ, ಮತ್ತು ಯಾವುದೇ ಕಾರಣಕ್ಕೂ ಆ ಜಾಗ ಜಮೀನು ಆಸ್ತಿ ಅವನಿಗೆ ದಕ್ಕಿ ಅವನು ಅದರಿಂದ ಉದ್ಧಾರ ಆಗಬಾರ್ದು ಅನ್ನುವಂತಹ ಒಂದಷ್ಟು ಹೊಟ್ಟೆ ಕಿಚ್ಚಿನ ವ್ಯವಸ್ಥೆಗಳಿಂದಾಗಿ ಸೊ ಏನು ಮಾಡ್ತಾರೆ, ನಾನಾ ವಿಧದ ಸಮಸ್ಯೆಗಳನ್ನು ಮಾಡ್ತಾ ಇರ್ತಾರೆ. ಅಥವಾ ಅವ್ರಗಳ ಮೇಲೆ mata mantra tantra ಪ್ರಯೋಗಗಳೂ ಸಹ ಮಾಡಿಬಿಡ್ತಾರೆ. ಇದ್ರ ತಂಟೆಗೆ ಬರಲೇಬಾರ್ದು ಅವನು, ಭಾಗ ಆಗ್ತಾ ಇದ್ದೀವಿ, ಈ ಜಾಗ ಅವ್ನು ಕೇಳಬಾರ್ದು, ಈ ಮನೆ ಅವನಿಗೆ ದಕ್ಕಬಾರ್ದು, ಈ ಹೊಲ ಅವನ ಹತ್ರ ಹೋಗ್ಬಾರ್ದು ಅನ್ನುವಂಥದ್ದು. ಮತ್ತು ಕೆಲವೊಬ್ಬರ ಒಂದು ವ್ಯವಸ್ಥೆ ಏನಾಗ್ಬಿಡುತ್ತೆ, ಪುರಾತನ ಕಾಲದ ಆಸ್ತಿ. ಸೊ ಆಸ್ತಿನ ಇವರೇ ಒಡೆತನದಲ್ಲೇ ಇರ್ತಾರೆ, ಇವರೇ ಅನುಭವಿಸ್ತಾ ಇರ್ತಾರೆ. ಆದರೆ ಅದರ ಪ್ರಾಪರ್ ಡಾಕ್ಯುಮೆಂಟ್ಸ್ಗಳೆಲ್ಲ ಮತ್ತೊಬ್ಬರ ಹೆಸರಿನಲ್ಲಿ ಇರ್ತಕ್ಕಂಥದ್ದಾಗ್ಬಿಟ್ಟಿರುತ್ತೆ. ಸೊ ಹೀಗಾಗಿ ಏನಾಗುತ್ತೆ, ದಾಖಲಾತಿಗಳನ್ನು ಸರಿ ಮಾಡ್ಕೊಳ್ಳೋಕ್ಕೆ ಅವ್ರನ್ನ ಕರೆದು ಕರೆದು ಹಣ್ಣುಗಾಯಿ ನೀರುಗಾಯಿ ಆಗ್ಬಿಟ್ಟಿರ್ತಾರೆ. ಅವ್ರು ಏನು ಮಾಡಿದ್ರು ಅವರ ಒಂದು ಉಪಸ್ಥಿತಿಲೇ ಇವರು ಬದುಕಬೇಕಾಗ್ತದೆ ಹೊರತು ಇವರು ಸ್ವತಂತ್ರವಾಗಿ ಬದುಕುವಂತಹ ವಿಚಾರ ಆಗ್ತಾರಲ್ಲ. ನಿಮ್ಮ ಜಾಗ, ನಿಮ್ಮ ಜಮೀನಿನಲ್ಲಿ ನೀವು ಮಾಡ್ತಾ ಇರುವ ಪ್ರತಿ ಕೆಲಸಕ್ಕೆ ತೊಂದರೆ ಅಡ್ಡಿ ಆಗ್ತಾ ಇರುತ್ತೆ. ಹಾಗೆ ಕೆಲವೊಂದು ಬಾರಿ ಏನಾಗ್ತಾ ಇರ್ತದೆ, ಏನೋ ಒಂದು ಮಾಡಬೇಕು ನೀವು ಆ ಜಾಗದಲ್ಲಿ, ಒಂದು ಶೆಡ್ ನಿರ್ಮಾಣ ಮಾಡಿ, ಕೋಳಿ ಸಾಗಾಣಿಕೆನೋ ಅಥವಾ ಕುರಿ ಸಾಗಾಣಿಕೆನೋ ಹೈನುಗಾರಿಕೆನೋ ಏನೋ ಒಂದು ಮಾಡಬೇಕು ಅನ್ನುವಂತಹ ಒಂದು ಆಸೆ ಆಕಾಂಕ್ಷೆಗಳನ್ನು ಇಟ್ಕೊಂಡು ವ್ಯವಸ್ಥಿತವಾಗಿ ನೀವು ಮುಂದುವರಿತಾ ಇರ್ತೀರ. ಆದರೆ ನಿಮ್ಮ ಜಾಗದಲ್ಲೇ ನೀವು ಸ್ವತಂತ್ರವಾಗಿ ಮಾಡಲಿಕ್ಕೆ ಆಗದೇ ಇರುವಂತಹ ವ್ಯವಸ್ಥೆಗಳು ತಂದು ಕೊಟ್ಬಿಟ್ಟಿರ್ತಾರೆ ಸಂಬಂಧಿಕರು. ಅದರ ಜೊತೆಗೆ ನಿಮ್ಮ ಆಸ್ತಿಯನ್ನು ಕಬಳಿಸ್ಬೇಕು. ಅವ್ರೇನು ದುಡ್ದಿದ್ದಾರೆ, ನಮ್ಮಪ್ಪ ದುಡ್ದಿರೋದು, ನಮ್ಮ ತಾತ ದುಡ್ದಿರೋದು, ಅವ್ರಿಗೆ ಯಾಕೆ ಕೊಡ್ಬೇಕು ನಾವು, ನಮ್ಮ ತಂಗಿಗೆ ಯಾಕೆ ಕೊಡಬೇಕು, ನಮ್ಮ ಅಕ್ಕನಿಗೆ ಯಾಕೆ ಕೊಡಬೇಕು, ನಮ್ಮ ಅಪ್ಪ ದುಡ್ದಿರೋದು, ನಮ್ಮ ತಾತ ದುಡ್ದಿರೋದು, ನಾನು ದುಡ್ದಿರೋದು, ಈ ಥರದ ಒಂದು ಸ್ವಭಾವಗಳಿಂದಾಗಿ ನಿಮಗೆ ಕೊಡಬಾರ್ದು ಅನ್ನೋದು, ಎಲ್ಲವನ್ನು ನಾನೇ ಕಬಳಿಸ್ಕೋಬೇಕು ಅನ್ನುವಂತಹ ನಿಟ್ಟಲ್ಲಿ, ಇದರ ತಂಟೆಗೆ ನೀವು ಬರಲೇಬಾರ್ದು ಅನ್ನುವಂತಹ ನಿಟ್ಟಲ್ಲೂ ಕೂಡ ನಿಮ್ಮ ಮೇಲೆ ಮಾಟ ಮಂತ್ರ ಅಭಿಚಾರಿಕೆಯಂತಹ ತಂತ್ರಗಳನ್ನು ಸಹ ಮಾಡುವಂಥದ್ದನ್ನು ನಾವು ನೋಡ್ತಾ ಇರ್ತೀವಿ ವೀಕ್ಷಕರೇ. ಹೀಗೆ ಎಷ್ಟೋ ಜನ ಭಕ್ತರು ಕೂಡ ಕೇಳಿರ್ತಕ್ಕಂಥದ್ದು, ಗುರುಗಳೇ ನಮ್ಮ ತಾಯಿ ಮನೆ ಕಡೆಯಿಂದ ನಮಗೆ ಒಂದಷ್ಟು ಜಾಗ ಆಸ್ತಿ ಬರೋದಿದೆ, ನಮ್ಮ ತಾಯಿ ಅದನ್ನು ನಮಗೆ ಕೊಡ್ತಾಳ, ಅದಕ್ಕೆ ನಮ್ಮ ಅಣ್ಣ ತಮ್ಮದಿರು ನಮಗೆ ಕೊಡ್ತಾರ, ಅದಕ್ಕೆ ನಮ್ಮ ಅತ್ತಿಗೆಯರೆಲ್ಲ ನಮಗೆ ಬಿಡ್ತಾರ, ಸೊ ಇದೆಲ್ಲ ನಮಗೆ ಸಮರ್ಪಕವಾಗಿ ಬಂದು ನಮ್ಮ ಕಷ್ಟ ದುಃಖ ಸ್ವಲ್ಪ ಕಳೆಯುತ್ತಾ, ಈ ಥರದ್ದೆಲ್ಲ ಎಷ್ಟೋ ಪ್ರಶ್ನೆಗಳನ್ನು ನಾವು ಇವತ್ತಿನ ದಿನ ನೈಜವಾಗಿ ನೋಡ್ತಾ ಇರ್ತೀವಿ. ಆ ಒಂದು ಆಧಾರದ ಮೇಲೆ ಈ ಒಂದು ಮಾಹಿತಿಯನ್ನು ನಾನು ನಿಮಗೆ ಈ ಒಂದು ವಿಡಿಯೋವನ್ನು ಈ ಒಂದು ಮೂಲಕ ನಿಮಗೆ ತಿಳಿಸ್ತಾ ಇದ್ದೇನೆ ವೀಕ್ಷಕರೇ. ಬಹಳ ಸುಲಭವಾದಂಥ ವಿಚಾರ ನೋಡಿ. ಈ ಒಂದು ವ್ಯವಸ್ಥೆಯಲ್ಲಿದ್ದಾಗ ನಿಷ್ಠುರ ಮಾಡ್ಕೊಳ್ಳೋಂಗೂ ಇಲ್ಲ, ಸಂಬಂಧಗಳು ಹಾಳಾಗ್ಬಿಡುತ್ತೆ. ಸೊ ಸೂಕ್ಷ್ಮವಾಗಿ ನಮ್ಮ ಕಾರ್ಯವನ್ನು ಸಾಧನೆಯನ್ನು ಮಾಡ್ಕೋಬೇಕು. ನಮ್ಮ ಆಸ್ತಿ ಲೀಗಲ್ ಆಗಬೇಕು, ಜೊತೆಗೆ ಅದು ನಾವು ಅನುಭವಿಸುವಂಥದ್ದಾಗಬೇಕು. ಯಾವುದೇ ದಾಯಾದಿಗಳು ಕುಟುಂಬದವರು ಅಕ್ರಮವಾಗಿ ಅದನ್ನು ಪಡ್ಕೋಬಾರ್ದು. ಕುಟುಂಬ ಸದಸ್ಯರ ದೃಷ್ಟಿಯಿಂದ ನಾವು ದೂರ ಉಳಿಬೇಕು. ನಮ್ಮದು ನಮ್ಮ ಆಸ್ತಿಯನ್ನು ನಮ್ಮ ಪಾಲಿಗೆ ತಗೊಂಡು ಅದಕ್ಕೆ ಯಾವುದೇ ಹಾನಿಯಾಗದೆ ನಾವು ರಕ್ಷಣೆ ಮಾಡಿಕೊಂಡು ಸಮೃದ್ಧಿಯಾಗಿರ್ಬೇಕಂದ್ರೆ ಏನು ಮಾಡಬೇಕು? ಸಹಜವಾಗಿ ಎಲ್ಲರಲ್ಲೂ ಅದು ಕಾಡ್ತಾ ಇರ್ತದೆ.
ಸೊ ಇಂತಹ ಒಂದು ಅದ್ಭುತವಾದಂತಹ ಪ್ರಶ್ನೆ ನೋಡಿ ಇದು. ಇದನ್ನು ಹೇಗೆ ನೀವು ಸದುಪಯೋಗ ಪಡಿಸ್ಕೋಬೇಕು ಅನ್ನುವಂಥದ್ದು ಅನ್ನೋದಾದರೆ ಬಹಳ ಅದ್ಭುತವಾದಂತಹ ತಂತ್ರ, ಸುಲಭವಾದಂತಹ ಉಪಾಯ ಆಗಿರ್ತದೆ ವೀಕ್ಷಕರೇ ಇದು. ಈ ಒಂದು ಮಾಹಿತಿಯನ್ನು ನೀವು ಸರಿಯಾದ ರೀತಿಯಲ್ಲಿ ನೀವು ಮಾಡಿದ್ದೇ ಆದರೆ ಖಂಡಿತವಾಗಿ ನಿಮಗೆ ಒಳ್ಳೆಯದಾಗ್ತದೆ. ಏನಪ್ಪ ಈ ಒಂದು ತಂತ್ರ ಪರಿಹಾರ ಅಂತಂದರೆ ಬಹಳ ಸುಲಭವಾದಂಥದ್ದು, ದಯವಿಟ್ಟು ನೋಟ್ ಮಾಡ್ಕೊಳ್ಳಿ. ಪರಿಹಾರ ಹೀಗಿರ್ತದೆ. ಬಹಳ ವಿಶೇಷವಾಗಿ ಒಂದು ಮುಷ್ಟಿಯಷ್ಟು ಬಿಳಿ ಸಾಸಿವೆಯನ್ನು ತೆಗೆದುಕೊಳ್ಳಿ ವೀಕ್ಷಕರೇ. ಜೊತೆಗೆ ಮೂರು ತರಹದ ಎಣ್ಣೆಯನ್ನು ತೆಗೆದುಕೊಳ್ಳಿ. ಆ ಬಿಳಿ ಸಾಸಿವೆಯೊಟ್ಟಿಗೆ ಅದನ್ನು ಮಿಕ್ಸ್ ಮಾಡಿ. ಜೊತೆಗೆ ಒಂದು ಕೆಂಪು ವಸ್ತ್ರ, ಇದು ಸಾಮಾನ್ಯವಾಗಿ ನಿಮಗೆ ಬನಸಾರಿ ಅಂಗಡಿಗಳಲ್ಲಿ ಸಿಗುವಂತಹ ಪದಾರ್ಥಗಳೇ. ಕೆಂಪು ವಸ್ತ್ರವನ್ನು ತೆಗೆದುಕೊಳ್ಳಿ. ಆ ವಸ್ತ್ರದಲ್ಲಿ ಅದನ್ನು ಬಿಳಿ ಸಾಸಿವೆ ಮತ್ತು ಮೂರು ಥರದ ಎಣ್ಣೆ ಮಿಶ್ರಣ ಮಾಡಿರ್ತಕ್ಕಂಥದ್ದನ್ನು ಹಾಕಿ ಗಂಟನ್ನು ಕಟ್ಕೊಳ್ಳಿ. ಜೊತೆಗೆ ಗಂಟು ಕಟ್ಟೋಕ್ಕೂ ಮುಂಚೆ ಒಂದು ಬಿಳಿ ಹಾಳೆಯಲ್ಲಿ, ಅಂದರೆ ಬಿಳಿ ಕಾಗದದಲ್ಲಿ ನಿಮ್ಮ ಆಸ್ತಿಗೆ ಅಥವಾ ನಿಮ್ಮ ಪ್ರಾಪರ್ಟಿಗೆ ಹಾನಿ ಉಂಟು ಮಾಡ್ತಾ ಇರುವಂಥವ್ರು ಅಥವಾ ಅಕ್ರಮವಾಗಿ ಅದನ್ನು ಪಡ್ಕೊಳ್ತಾ ಇರೋರು ಅಥವಾ ನಿಮಗೆ ಆಸ್ತಿ ಕೊಡದೆ ತೊಂದರೆ ಮಾಡ್ತಾ ಇರ್ತಕ್ಕಂಥವರ ಹೆಸರುಗಳನ್ನು ನೀಟಾಗಿ ಅದರ ಮೇಲೆ ಬರೀರಿ. ಒಂದು ಬಿಳಿ ಕಾಗದದಲ್ಲಿ ಬರೀರಿ. ಬರೆದ ನಂತರ ಆ ಒಂದು ಕಾಗದ, ಆ ಮುಷ್ಟಿ, ಆ ಮಿಶ್ರಣವಾದಂತಹ ಒಂದು ಆ ಮುಷ್ಟಿಯದವಾದಂತಹ ಬಿಳಿ ಸಾಸಿವೆಯನ್ನು ಆ ಒಂದು ಕೆಂಪು ವಸ್ತ್ರದಲ್ಲಿ ಬಿಗಿಯಾಗಿ ಕಟ್ಟಿ ಕಟ್ಟಿ ನಿಮ್ಮ ಮನೆಯ ದೇವರ ಮನೆಯಲ್ಲಿ ಅದನ್ನು ಮಡಗಿ ಎಂಟು ದಿನಗಳ ಕಾಲ, ನೋಡಿ ಎಂಟು ದಿನಗಳ ಕಾಲ ನಿಮ್ಮ ದೇವರ ಮನೆಯಲ್ಲಿಟ್ಟು ಭಕ್ತಿಯಿಂದ ಅದನ್ನು ಪೂಜೆ ಮಾಡಿ. ಇವರುಗಳು ಅದರ ಒಂದು ವ್ಯವಸ್ಥೆಗೆ ಹೋಗಬಾರ್ದು, ಅದರಿಂದ ದೂರ ಉಳಿಬೇಕು ಅನ್ನುವಂತಹ ನಿಟ್ಟಲ್ಲಿ ಅವರ ಹೆಸರುಗಳನ್ನು ಹೇಳಿಕೊಂಡೇನೆ ಅದನ್ನು ನೀವು ಭಕ್ತಿಯಿಂದ ಪ್ರಾರ್ಥನಾದಿಗಳನ್ನು ಮಾಡಿದ ನಂತರ ನಿಮಗೆ ಯಾವ ಪ್ರಾಪರ್ಟಿಗೆ ತೊಂದರೆ ಆಗ್ತಾ ಇದೆ, ಯಾವ ಹೊಲ, ಜಮೀನು, ಗದ್ದೆ, ಮನೆ, ಸೈಟ್ಗೆ ತೊಂದರೆ ಆಗ್ತಾ ಇದೆ, ಅಲ್ಲಿ ಹೋಗಿ ಆ ಜಾಗದಲ್ಲಿ ಅದನ್ನು ಚೆಲ್ಲಿ. ಕೆಂಪು ಬಟ್ಟೆಯಲ್ಲಿ ಕಟ್ಟಿರ್ತಕ್ಕಂಥದ್ದು ಸಂಪೂರ್ಣವಾಗಿ ಚೆಲ್ಲಿ. ಹೀಗೆ ಮಾಡಿದರೆ ನಿಮ್ಮ ತೊಂದರೆಗಳು ದೂರವಾಗುತ್ತೆ, ನಿಮಗೆ ಸಿಗಬೇಕಾಗಿರುವಂಥ ಪ್ರಾಪರ್ಟಿ ಪ್ರಾಮಾಣಿಕವಾಗಿ ಸಿಗುತ್ತೆ. ಅದಕ್ಕೆ ತೊಂದರೆ ಪಡ್ ಕೊಡ್ತಾ ಇರ್ತಕ್ಕಂಥವ್ರಿಗೆ ತೊಂದರೆಗಳಾಗುತ್ತೆ, ಅದರಿಂದ ದೂರ ಉಳಿತಾರೆ. ಮತ್ತು ನಿಮಗೆ ತವ್ರ ಮನೆಯಿಂದ, ಗಂಡನ ಮನೆಯಿಂದ ಅಥವಾ ಗಂಡನಿಗೆ ಸಿಗಬೇಕಾಗಿರೋ ಪ್ರತಿಯೊಂದು ಆಸ್ತಿ ವ್ಯವಸ್ಥೆಯೂ ಕೂಡ ನಿಮ್ಮದಾಗ್ತದೆ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ ವೀಕ್ಷಕರೇ. ಹಂಡ್ರೆಡ್ ಪರ್ಸೆಂಟ್ ಈ ಮಾಹಿತಿ ನಿಮಗೆ ಇಷ್ಟ ಆಗಿದೆ ಅಂತ ನನಗೆ ಗೊತ್ತು. ಹಾಗಾಗಿ ದಯವಿಟ್ಟು ಒಂದು ಲೈಕನ್ನು ಕೊಟ್ಟು, ಜೊತೆಗೆ ಈ ಥರದ ಯಾರು ಸಂಕಷ್ಟವನ್ನು ಅನುಭವಿಸ್ತಾ ಇದ್ದಾರೆ ಆಸ್ತಿ ವಿಚಾರದಲ್ಲಿ ಅವರುಗಳಿಗೆ ಈ ಒಂದು ವಿಡಿಯೋನ ತಪ್ಪದೆ ಶೇರ್ ಮಾಡಿ. ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ತಪ್ಪದೆ ಕಮೆಂಟ್ ಮಾಡಿ ಅಂತ ಹೇಳ್ತಾ, ನೀವು ನಮ್ಮನ್ನು ನೇರವಾಗಿ ಭೇಟಿಯಾಗಬೇಕು ಅಂದರೆ ನಾನಿರುವಂಥದ್ದು ವಿಜಯನಗರ ಎರಡನೇ ಹಂತ ಕೆ ಡಿ ಸರ್ಕಲಲ್ಲಿ ನನ್ನ ಕಚೇರಿ ಇರ್ತಕ್ಕಂಥದ್ದು. ತಾವು ನೇರವಾಗಿಯೂ ಸಹ ನನ್ನನ್ನು ಬಂದು ಭೇಟಿಯಾಗ್ಬೋದು. ಹಾಗೆ ನಾನು ಬಹಳ ದೂರದಲ್ಲಿದ್ದೀನಿ, ನನಗೆ ಬರಲಿಕ್ಕೆ ಅನಾನುಕೂಲ ಇದೆ ಅನ್ನುವಂಥದ್ದಾದರೆ ನಿಮ್ಮ ವಿಡಿಯೋ ಮುಂದೆ ಕಾಣ್ತಾ ಇರ್ತಕ್ಕಂತಹ ಸಂಖ್ಯೆಗೆ ಕರೆ ಮಾಡಿ ಮುಕ್ತವಾಗಿ ಮಾತಾಡಿ ಅಂತ ಹೇಳ್ತಾ ಎಲ್ಲರಿಗೂ ಶುಭವಾಗಲಿ. ನಮಸ್ಕಾರ.